ಎಲ್ಲರಿಗೂ ನಮಸ್ಕಾರ. ಹೆಣ್ಣಿನ ಜನ್ಮಕ್ಕೆ ತವರಾಗೆ ಅಣ್ಣ ತಮ್ಮರಿರಬೇಕು ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹೆಣ್ಣಿನ ಜನ್ಮಕ್ಕೆ ತವರಾಗೆ ಅಣ್ಣ ತಮ್ಮರಿರಬೇಕು. ಹೆಣ್ಣಿನ ಕಣ್ಣಾಗಿ ತವರಾಗೆ ಅಣ್ಣ ತಮ್ಮರಿರಬೇಕು. ಅಣ್ಣ ತಮ್ಮರ ಕಣ್ಣಾಗಿ ಅಕ್ಕ ತಂಗಿಯರೆಲ್ಲ ಒಟ್ಟಾಗೆ ಇರಬೇಕು. ಅಣ್ಣ ತಮ್ಮರೆಲ್ಲ ಹೆಣ್ಣಿನ ಜನ್ಮಕ್ಕೆ ಕಣ್ಣಾಗಿ ಅಂದೆಂದೂ ಜೊತೆಯಾಗೆ ಇರಬೇಕು. ಅಣ್ಣ ತಮ್ಮರು ಹೆಣ್ಣಿಗೆ ಕಣ್ಣಾಗಿ ಎಂದೆಂದೂ ಎಲ್ಲರೂ ಜೊತೆಯಾಗೆ ಇರಬೇಕು. ಒಬ್ಬರ ಕಷ್ಟಕ್ಕೆ ಒಬ್ಬೊಬ್ಬರು ನಿತ್ಯ ನೆರವಾಗುತ್ತಿರಬೇಕು. ಒಬ್ಬೊಬ್ಬರ ಕಷ್ಟಕ್ಕೂ ಒಬ್ಬೊಬ್ಬರು ನಿತ್ಯವೂ ನೆರವಾಗುತ್ತಿರಬೇಕು. ಒಬ್ಬರ ಕಷ್ಟಕ್ಕೆ ಒಬ್ಬೊಬ್ಬರು ನಿತ್ಯವೂ ನೆರವಾಗುತ್ತ ಬಾಳಿದರೆ ಆ ಅಣ್ಣ ತಮ್ಮ ಅಕ್ಕ ತಂಗಿಯರ ನಡುವೆ ಯಾವ ಭೇದವೂ ಬರಲಾರದು. ಒಬ್ಬರ ಕಷ್ಟಕ್ಕೊಬ್ಬೊಬ್ಬರು ನೆರವಾಗುತ್ತ ನಿತ್ಯ ಬಾಳಿದರೆ ಆ ಅಣ್ಣ ತಮ್ಮ ಅಕ್ಕ ತಂಗಿಯರ ನಡುವೆ ಯಾವ ಭೇದ ಭಾವವೂ ಇರಲಾರದು, ಯಾವ ಭೇದ ಭಾವವೂ ಇರಲಾಗದು. ಹೆಣ್ಣಿನ ಕಣ್ಣಾಗೆ ತವರಾಗೆ ಅಣ್ಣ ತಮ್ಮರಿರಬೇಕು. ಅಣ್ಣ ತಮ್ಮರ ಕಣ್ಣಾಗಿ ಅಕ್ಕ ತಂಗಿಯರೆಲ್ಲ ಒಟ್ಟಾಗಿ ಎಂದೆಂದೂ ಜೊತೆಯಾಗಿರಬೇಕು, ಎಂದೆಂದೂ ಜೊತೆಯಾಗಿರಬೇಕು. ಒಂದೇ ಒಡಲಲ್ಲುಟ್ಟಿದ ನಿಮಗೆ ಒಬ್ಬೊಬ್ಬರ ನಡುವೆ ಒಬ್ಬೊಬ್ಬರಿಗೂ ಯಾವ ಭೇದ ಭಾವದ ಹಂಗೆ ಬರಬಾರದು. ಒಂದೇ ಒಡಲಲ್ಲುಟ್ಟಿದ ನಿಮಗೆ ಒಬ್ಬೊಬ್ಬರ ನಡುವೆಯೂ ಒಬ್ಬೊಬ್ಬರಿಗೂ ಯಾವ ಭೇದ ಭಾವದ ಹಂಗೆ ಬರಬಾರದು. ಎಲ್ಲರೊಂದೇ ಗುಂಪಾಗಿರಬೇಕು. ಒಂದೇ ಒಡಲಲ್ಲುಟ್ಟಿದ ನೀವೆಲ್ಲರೂ ಒಟ್ಟಿಗೆ ಒಂದೇ ಗುಂಪಾಗಿದ್ದರೆ ನಿಮಗಳ ನಡುವೆ ಬೇರ್ಯಾರು ಬರಲು ದಾರಿಯೇ ಇಲ್ಲದಂಗಾಗುವುದು, ಒಂದೇ ಒಡಲಲ್ಲುಟ್ಟಿದ ನೀವೆಲ್ಲರೂ ಒಟ್ಟಿಗೆ ಒಂದೇ ಗುಂಪಾಗಿದ್ದರೆ ನಿಮಗಳ ನಡುವೆ ಬೇರ್ಯಾರು ಬರಲು ದಾರಿ ಇಲ್ಲದಂಗಾಗುವುದು. ನಿಮಗಳ ಒಗ್ಗಟ್ಟಿನ ಮುಂದೆ ಯಾವ ಕಗ್ಗಂಟು ಬರದಂಗೆ ಎಲ್ಲರೂ ಒಂದಾಗೆ ಇರಬೇಕು. ನಿಮಗಳ ಒಗ್ಗಟ್ಟಿನ ಮುಂದೆ ಯಾವ ಕಗ್ಗಂಟು ಬರದಂಗೆ ಎಲ್ಲರೂ ಒಂದಾಗೆ ಇರಬೇಕು. ನಿಮಗಳ ಒಗ್ಗಟ್ಟೊಡೆದು ಕಗ್ಗಂಟಾದರೆ ಬೇರೆಯವರು ಬರಲು ಸುಲಭ ಆಗುವುದು. ನಿಮಗಳ ಒಗ್ಗಟ್ಟೊಡೆದು ಕಗ್ಗಂಟಾದರೆ ಬೇರೆಯವರು ಬರಲು ಸುಲಭ ಆಗುವುದು. ಈ ಸತ್ಯದ ಮಾತನ್ನು ನಿತ್ಯವೂ ತಿಳಿದು ಒಟ್ಟಿಗೆ ಇದ್ದು ನೆಟ್ಟಗೆ ಬಾಳಿ. ಎತ್ತು ಹೊತ್ತವರ ಹೆಸರನ್ನು ನೀವೆಲ್ಲರೂ ನಿತ್ಯವೂ ಉಳಿಸಲು ನಿಮ್ಮೆಲ್ಲರ ಜೀವನ ಸಾರ್ಥಕವೋ, ನಿಮ್ಮೆಲ್ಲರ ಜೀವನ ಪಾವನವೋ. ನಿಮಗಳ ಒಗ್ಗಟ್ಟೊಡೆದು ಕಗ್ಗಂಟಾದರೆ ಬೇರೆಯವರು ಬರಲು ಸುಲಭ ಆಗುವುದು. ಈ ಸತ್ಯದ ಮಾತನ್ನು ನಿತ್ಯ ತಿಳಿದು ಒಟ್ಟಿಗೆ ಇದ್ದು ನೆಟ್ಟಗೆ ಬಾಳಿ. ಎತ್ತು ಹೊತ್ತವರ ಹೆಸರನ್ನು ನೀವೆಲ್ಲರೂ ನಿತ್ಯವೂ ಉಳಿಸಲು ನಿಮ್ಮೆಲ್ಲರ ಜೀವನ ಸಾರ್ಥಕವೋ, ನಿಮ್ಮೆಲ್ಲರ ಜೀವನ ಪಾವನವೋ, ನಿಮ್ಮೆಲ್ಲರ ಜೀವನ ಪಾವನವೋ, ನಿಮ್ಮೆಲ್ಲರ ಜೀವನ ಪಾವನವೋ.